Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ವಾಕಿಂಗ್ ಮಾಡ್ತಾ ಇರುವಾಗ ಒಂದು ಸರ್ಪ್ರೈಸಿಂಗ್ ಕಾದಿತ್ತು ಅಂತ ಹೇಳ್ಬೋದು. ನಾವು ನಮ್ಮ ಮನೆ ರೋಡಲ್ಲೇ ವಾಕಿಂಗ್ ಮಾಡ್ತಾಯಿದ್ವಿ. ಅದೇ ರೋಡಲ್ಲಿ ವಾಕಿಂಗ್ ಹೋಗಿದ್ವಿ. ಬಟ್ ಈ ಬುಕ್ಕು ನಮ್ಮ ಕಣ್ಣಿಗೆ ಬಿದ್ದಿರಲಿಲ್ಲ. ಬಟ್ ವಾಕಿಂಗ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತಾ ಇರುವಾಗ ಒಂದು ಮರದ ಬುಡದಲ್ಲಿ ಈ ಪುಸ್ತಕ ನಮಗೆ ಸಿಕ್ತು. ಈ ಪುಸ್ತಕ ಶ್ರೀ ಸಾಯಿ ಸಚ್ಚರಿತೆ ಪುಸ್ತಕ. ಯಾರು ಈ ಪುಸ್ತಕನ ಅಲ್ಲಿಟ್ಟು ಹೋಗಿದ್ರೋ ನನಗಂತೂ ಗೊತ್ತಿಲ್ಲ. ಆದರೆ ನಾನು ಈ ಪುಸ್ತಕನ ನೋಡಿ ಏನೋ ಪುಸ್ತಕ ಇದೆಯಲ್ಲ, ಮೋಸ್ಟ್ಲಿ ಭಗವದ್ಗೀತೆನೋ ಯಾರೋ ಇಟ್ಟೋಗಿದ್ದಾರೆ ಅಂತ ಹೇಳಿ ನನ್ನ ಹಸ್ಬೆಂಡ್ ನನ್ನ ಜೊತೆನೇ ವಾಕಿಂಗ್ ಮಾಡ್ತಾಯಿದ್ರು. ಅವ್ರ ಕೈಲಿ ಅದನ್ನು ಏನು ನೋಡೋದಕ್ಕೆ ಹೇಳಿದೆ. ಅವರು ಫಸ್ಟು ಯಾರ್ದೋ ಡೈರಿ ಇರಬೇಕು ಅಂತ ಅಂದ್ಕೊಂಡ್ರು. ಆಮೇಲೆ ಹತ್ರಕ್ಕೆ ಹೋಗಿ ನೋಡಿದ ಮೇಲೆ ಗೊತ್ತಾಯಿತು ಅದು ಸಾಯಿ ಸಚ್ಚರಿತೆ ಪುಸ್ತಕ ಅಂತ. ಹಿಂದಿನ ದಿವಸ ರಾತ್ರಿ ಪೂರ್ತಿಯಾಗಿ ಮಳೆ ಬಂದಿದೆ, ಆದರೂ ಕೂಡ ಒಳಗಡೆ ಪೇಪರ್ ಒಂದು ಸ್ವಲ್ಪನೂ ನೆಂದಿರಲಿಲ್ಲ. ಪುಸ್ತಕದ ಹಿಂಭಾಗ ಹಾಗೆ ಸೈಡಿಂಗ್ಸಲ್ಲಿ ಏನಿದೆ ಅಲ್ಲಿ ಮಾತ್ರ ಸ್ವಲ್ಪ ಮಣ್ಣಾಗಿತ್ತು. ನೀಟಾಗಿ ಒರೆಸ್ಕೊಂಡ್ಮೇಲೆ ಹೊಸ ಪುಸ್ತಕದ ಥರನೇ ಇತ್ತು. ಗೊತ್ತಿಲ್ಲ ಅದೇನೋ ನನ್ನ ಕಣ್ಣಿಗೇ ಆ ಪುಸ್ತಕ ಬಿತ್ತು. ಅದೇ ರೋಡಲ್ಲಿ ನಾವು ವಾಕಿಂಗ್ಗೆ ಹೋಗಿದ್ವಿ. ಬಟ್ ಮನೆಗೆ ವಾಪಸ್ ಬರೋ ಅಂಥ ಸಮಯದಲ್ಲಿ ಈ ಪುಸ್ತಕ ಕಣ್ಣಿಗೆ ಬಿತ್ತು. ಅಲ್ಲೇ ಬಿಟ್ಟು ಬರೋದಕ್ಕೆ ನನಗೆ ಮನಸ್ಸಾಗಲಿಲ್ಲ. ಆ ಪುಸ್ತಕನ ಮನೆಗೆ ತೊಗೊಂಡು ಬಂದೆ. ಸುಮ್ಮನೆ ಹಿಂಗೆ ಯಾವುದೋ ಒಂದು ಪೇಜಲ್ಲಿ ಶಿರ್ಡಿ ಪ್ಯಾಕೇಜ್ನ ನಾನು ನೋಡ್ತಾ ಇದ್ದೆ. ಅಂಥ ಟೈಮಲ್ಲಿ ಈ ಪುಸ್ತಕ ನನಗೆ ಸಿಕ್ಕಿದೆ. ಮೋಸ್ಟ್ಲಿ ಸಾಯಿಬಾಬಾ ಅವರ ಆಶೀರ್ವಾದ ಇರಬೇಕು. ನನಗಂತೂ ಸಖತ್ ಖುಷಿ ಆಯಿತು. ಬಯಸದೆ ಬಂದ ಭಾಗ್ಯ ಅನ್ನೋ ಹಾಗೆ ನನಗೆ ಈ ಪುಸ್ತಕ ಸಿಕ್ಕಿದ್ದು ತುಂಬಾ ಖುಷಿ. ಆದರೆ ಯಾಕೆ ಈ ಪುಸ್ತಕನ ಅಲ್ಲಿಟ್ಟೋಗಿದ್ರು ಅನ್ನೋದು ನನಗಿನ್ನೂ ಗೊತ್ತಿಲ್ಲ. ಇವತ್ತು ಬೆಳಗ್ಗೆನೆ ನಮ್ಮ ಮನೆಗೆ ಬಾಬಾ ಬಂದಿದ್ದಾರೆ. ಆದಷ್ಟು ಬೇಗ ನನ್ನನ್ನು ಅವ್ರ ಸನ್ನಿಧಾನಕ್ಕೆ ಕರೆಸ್ಕೊಳ್ಳಿ ಅಂತ ನಾನು ಈ ಮೂಲಕ ದೇವ್ರನ್ನ ಕೇಳ್ಕೊಳ್ತೀನಿ. ನಮ್ಮ ಮನೆಯಿಂದ ಒಂದು 100-200 ಮೀಟರ್ ಆಗ್ಬೋದೇನೋ ಅಷ್ಟೇ ದೂರದಲ್ಲಿ ಈ ಪುಸ್ತಕ ನನಗೆ ಸಿಕ್ಕಿದ್ದು. ಒಂದು ರೋಡು ಅಂದಮೇಲೆ ತುಂಬ ಜನ ಓಡಾಡ್ತಾ ಇರ್ತಾರೆ. ನನ್ನ ಕಣ್ಣಿಗೆ ಬಿದ್ದಿದೆ, ನನ್ನ ಮನೆಗೆ ಬಂದಿದೆ ಆ ಪುಸ್ತಕ ಅಂತಂದರೆ ನಾನು ಭಾಗ್ಯಶಾಲಿ ಅಂತ ಭಾವಿಸಿದ್ದೀನಿ. ತುಂಬಾ ಖುಷಿಯಾಯಿತು ನನಗೆ ಬೆಳಗ್ಗೆನೇ ಈ ರೀತಿ ಒಂದು ಪುಸ್ತಕ, ಅದರಲ್ಲೂ ಬಾಬಾನ ಪುಸ್ತಕ ನನಗೆ ಸಿಕ್ಕಿದ್ದು. ವಾಕಿಂಗೆಲ್ಲ ಮುಗಿಸ್ಕೊಂಡು ಬಂದು ನನ್ನ ಮಗನೂ ಕೂಡ ಸ್ಕೂಲಿಗೆ ಕಳಿಸಿ ಇವಾಗ ಸ್ವಲ್ಪ ಮನೆ ಹೊರಭಾಗದಲ್ಲಿ ಬಾಲ್ಕನಿ ಎಲ್ಲ ಒರೆಸ್ಕೊಂಡು ಮನೆ ಮುಂದೆ ರಂಗೋಲಿ ಹಾಕ್ತಾಯಿದ್ದೀನಿ. ನಮ್ಮ ಮನೆ ಹತ್ತಿರದಲ್ಲೇ ಒಂದು ಗೃಹ ಪ್ರವೇಶ ಇದೆ, ಅದನ್ನು ಅಟೆಂಡ್ ಮಾಡಬೇಕಿವತ್ತು. ನಮ್ಮಲ್ಲೇ ಒಟ್ಟು ಇನ್ನೂ ಇವಾಗಿವಾಗ ಇಂಪ್ರೂವ್ ಆಗ್ತಾ ಇರೋದ್ರಿಂದ ಒಬ್ಬರೊಬ್ಬರೇ ಮನೆಗಳನ್ನ ಕಟ್ಕೊಳ್ತಾ ಇದ್ದಾರೆ. ನಾವು ಮನೆ ಕಟ್ಟಿದಾಗ ತುಂಬ ಬೆರಳಿಕೆಯಷ್ಟು ಮನೆಗಳಿತ್ತು, ಆದರೆ ಇವಾಗ ಸಿಕ್ಕಾಪಟ್ಟೆ ಮನೆಗಳಾಗ್ತಾ ಇದೆ. ಅದರಲ್ಲೂ ಇನ್ನೇನು ಆಷಾಢ ಶುರುವಾಯಿತು ಅಂತ ಹಿಂದಿಂದೆನೇ ಗೃಹ ಪ್ರವೇಶಗಳು ನಡೀತಾ ಇದೆ.
ಇವತ್ತು ಬಾಗಿಲು ಮುಂದೆ ತುಂಬ ಸಿಂಪಲಾಗಿ 7ರಿಂದ 1 ರಂಗೋಲಿಯನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಇವತ್ತೊಂದು ಗೃಹ ಪ್ರವೇಶ ಇದೆ, ಹೋಗಬೇಕು ಅಂತ ಹೇಳಿದ್ನಲ್ವ. ಮನೆ ಹತ್ತಿರದಲ್ಲೇ ಆಗಿರೋದ್ರಿಂದ ಏನು ಸೀರೆ ಏನೂ ಹಾಕ್ಕೊಂಡಿಲ್ಲ, ಡ್ರೆಸ್ಸನ್ನೇ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಹತ್ತಿರ, ನಮ್ಮನೆ ಹತ್ರ ನಿಂತ್ಕೊಂಡ್ರೆ ಅವ್ರ ಮನೆ ಕಾಣಿಸುತ್ತೆ. ಗ್ರೌಂಡ್ ಫ್ಲೋರು ಹಾಗೆ ಫಸ್ಟ್ ಫ್ಲೋರ್ ಮನೇನ ಕಟ್ಸಿರೋವಂಥದ್ದು. ಸೇಮ್ ಡಬಲ್ ಬೆಡ್ರೂಮ್ ಮನೆ, ಕೆಳಗಡೆ ಹೇಗಿದೆಯೋ ಸೇಮ್ ಮೇಲ್ಗಡೆನೂ ಹಾಗೇ ಇದೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ರಾತ್ರಿ ಕೂಡ ಹೋಮ ಬೇರೆ ಪೂಜೆಗಳೆಲ್ಲ ಇತ್ತು, ಕರೆದಿದ್ರು, ಹೋಗಿದ್ವಿ. ಇವತ್ತು ಬೆಳಗ್ಗೆನೆ ಗೃಹ ಪ್ರವೇಶ ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಇತ್ತು. ಮನೆ ತುಂಬಾ ವಿಶಾಲವಾಗಿ ಹಾಗೆ ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿದೆ. ಇವ್ರ ಮನೆ ಮುಂದೆ ಬಾಲ್ಕನಿಯಲ್ಲಿ ನಿಂತ್ಕೊಂಡ್ರೆ ಕರೆಕ್ಟಾಗಿ ನಮ್ಮ ಮನೆ ಕಾಣಿಸುತ್ತೆ. ಇಲ್ಲಿ ಝೂಮ್ ಹಾಕಿದ್ದೀನಿ ನೋಡಿ, ಇದೆ ನಮ್ಮ ಮನೆ. ಹೊಂಗೆ ಮರಗಳು ಜಾಸ್ತಿ ಇರೋದ್ರಿಂದ ಮನೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಈ ಲೇಔಟಲ್ಲಿ ಜಾಸ್ತಿ ಹೊಂಗೆ ಮರಗಳೆಲ್ಲ ಇರೋದಕ್ಕೆ ಇದನ್ನು ಹೊಂಗೆ ಮರದ ಲೇಔಟ್ ಅಂತಲೇ ಕರೀತಾರೆ ಕೆಲವೊಬ್ಬರು. ಇನ್ನು ಅವ್ರಿಗೆಲ್ಲ ವಿಶ್ ಮಾಡಿ ಇವಾಗ ಊಟಕ್ಕೆ ಅಂತ ಬಂದಿದ್ದೀವಿ. ಊಟ ಅಂತೂ ಹೇಳಲೇಬೇಕು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಡಿಫ್ರೆಂಟ್ ವೆರೈಟೀಸ್ ಇತ್ತು, ಹಾಗೆ ಟೇಸ್ಟು ಕೂಡ ತುಂಬಾ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಜೂನ್ 20ನೇ ತಾರೀಕು ನಮ್ಮ ಮಾವನವರು ತೀರ್ಕೊಂಡಂತಹ ದಿನ ಇವತ್ತು. ಹಾಗಾಗಿ 2ನೇ ವರ್ಷದ ಪುಣ್ಯತಿಥಿಯನ್ನು ನಮ್ಮ ಮನೆಯಲ್ಲಿ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಲಾಸ್ಟ್ ಇಯರ್ ಮೊದಲನೇ ವರ್ಷ ಆಗಿದ್ದರಿಂದ ಊರಲ್ಲಿ ಎಲ್ಲರೂ ಒಟ್ಟಿಗೆ ಮಾಡಿದ್ವಿ. ಪ್ರತಿ ವರ್ಷವೂ ಹೋಗೋದಕ್ಕೆ ಆಗೋದಿಲ್ಲ, ಯಾಕಂದರೆ ಸ್ಕೂಲ್ ಇರುತ್ತೆ, ಆಫೀಸ್ಗಳಿರುತ್ತೆ, ರಜೆ ಹಾಕ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ಸಿಂಪಲ್ಲಾಗಿ ಅವ್ರ ಮನೆಯಲ್ಲಿ ಮಾಡ್ಕೋತಾ ಇದ್ದೀವಿ ಈ ಸಲ. ನಾವು ಮಹಾಲಯ ಅಮಾವಾಸ್ಯೆಯಲ್ಲಿ ಎಲ್ಲ ಹಿರಿಯರಿಗೆ ಒಟ್ಟಿಗೆ ಎಡೆ ಹಾಕೋದ್ರಿಂದ ಇವತ್ತೇನು ಎಡೆ ಹಾಕಿ ಪೂಜೆ ಮಾಡ್ತಾಯಿಲ್ಲ. ಸುಮ್ಮನೆ ಸಿಂಪಲಾಗಿ ಹೂವು ಎಲ್ಲ ಹಾಕ್ಬಿಟ್ಟು ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡ್ತಾ ಇರೋದಷ್ಟೇ. ಇನ್ನು ಅಡುಗೆ ಏನು ಮಾಡಿರ್ತೀವಿ ಅದನ್ನು ಒಂದು 3 ಜನ ಯಾರನ್ನಾದರೂ ಕರೆದು ಅವ್ರಿಗೆ ಊಟಕ್ಕೆ ಬಡಿಸ್ತೀವಿ. ಇನ್ನು ರೀಸೆಂಟಾಗಿ ಊರಿಗೆ ಹೋಗಿದ್ದಿದ್ರಿಂದ ಅತ್ತೆನೂ ಕೂಡ ಇಲ್ಲಿಗೆ ಕರ್ಕೊಂಡು ಬಂದಿದ್ವಿ, ಅವರು ಕೂಡ ಇಲ್ಲೇ ಇದ್ರಲ್ವ. ಸೊ ಹಾಗಾಗಿ ಸಿಂಪಲಾಗಿ ಈ ರೀತಿ ಪೂಜೆ ಮಾಡ್ಕೊಂಡ್ವಿ.
ನೆಂಟರುಗಳು ಅಂತ ಯಾರೂ ಜಾಸ್ತಿ ಬಂದಿರಲಿಲ್ಲ, ನಾವು ಯಾರಿಗೂ ಅಷ್ಟಾಗಿ ಹೇಳಿರಲಿಲ್ಲ. ಹೇಳ್ದವರೆಲ್ಲರೂ ಆಫೀಸ್ಗಳು ಸ್ಕೂಲ್ಗಳು ಇದ್ದಿದ್ದರಿಂದ ಯಾರಿಗೂ ರಜೆ ಇಲ್ಲದೆ ಇರೋ ಕಾರಣ ಯಾರೂ ಬಂದಿರಲಿಲ್ಲ. ನಮಗೆ ಪರಿಚಯ ಇರೋರ್ಗೇ ಒಂದು 4-5 ಜನಕ್ಕೆ ಹೇಳಿದ್ವಿ, ಅವರೇ ಬಂದು ಊಟ ಮಾಡ್ಕೊಂಡು ಹೋದರು. ಇನ್ನು ಸಾಂಬ್ರಾಣಿ ಧೂಪ ಹಾಕೋದಕ್ಕೆ ಧೂಪ ಎಲ್ಲಿಂದ ತರೋದಲ್ವಾ ಬೆಂಗಳೂರಲ್ಲಿ, ಹಾಗಾಗಿ ಸಾಂಬ್ರಾಣಿ ಕಪ್ನೇ ಹಚ್ಚಿ ಇಟ್ಟಿದ್ವಿ. ಅದರಲ್ಲೇ ಇವಾಗೆಲ್ಲ ಸಾಂಬ್ರಾಣಿ ಇರುತ್ತೆ. ಅದೇ ಸಾಂಬ್ರಾಣಿ ಧೂಪನ ಸ್ವಲ್ಪ ತೋರಿಸಿ ಅಲ್ಲೇ ಮುಂದೆ ಇಟ್ಟಿದ್ವಿ. ಎಷ್ಟು ಬೇಗ 2 ವರ್ಷ ಆಗೋಯ್ತೋ ಗೊತ್ತಾಗಲೇ ಇಲ್ಲ. ಇನ್ನು ನಿನ್ನೆ ಮೊನ್ನೆ ಅವ್ರು ತೀರ್ಕೊಳೋ ಹಿಂದಿನ ದಿವಸ ನಮ್ಮ ಮನೆಯಿಂದ ಅವ್ರನ್ನ ಊರಿಗೆ ಕಳಿಸ್ಕೊಟ್ಟಿದ್ದು ನೆನಪು. ತುಂಬ ಜನ ಹಾಗೆ ನಮ್ಮ ಜೊತೆ ಇರ್ತಾ ಇರ್ತಾ ಇದ್ದಂಗೆ ಹಾಗೆ ಮಾಯ ಆಗ್ಬಿಡ್ತಾರೆ. ಅವರೆಲ್ಲೇ ಇದ್ದರೂ ಅವರ ಆಶೀರ್ವಾದ ನಮ್ಮ ಮೇಲಿರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅವ್ರು ಲಾಸ್ಟ್ ನಮ್ಮ ಮನೆಯಿಂದ ಊರಿಗೆ ಹೊರಟಿದ್ದ ವ್ಲಾಗು ಕೂಡ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ. ಅದೇ ಅವರ ಕೊನೆ ನೆನಪು, ಯಾವತ್ತಿಗೂ ಜೀವಂತವಾಗಿರುವಂಥ ನೆನಪು. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡಿದ್ವಿ. ಅಷ್ಟರಲ್ಲಿ ನಾವು ಊಟಕ್ಕೆ ಕರೆದಿದ್ವಲ್ಲ, ಅವರೆಲ್ಲ ಬಂದರು, ಅವ್ರಿಗೆಲ್ಲ ಊಟಕ್ಕೆ ಬಡಿಸಿದ್ದೀನಿ. ಏನೇನು ಮಾಡಿದ್ದೆ ಅಡುಗೆ ಅನ್ನೋದನ್ನು ನಾನು ಊಟಕ್ಕೆ ಕೂತ್ಕೊಂಡಾಗ ತೋರಿಸ್ತೀನಿ ನಿಮಗೆ. ನಮ್ಮ ಮನೆ ಕೆಳಗಡೆ ಬಾಡಿಗೆಗಿರೋರು ಜೊತೆಗೆ ನನಗೆ ಪರಿಚಯ ಇರೋರು ಒಂದು ಇಬ್ಬರು ಮೂವರು ಬಂದಿದ್ದರು. ತುಂಬಾ ಖುಷಿ ಆಯಿತು ಬಂದಿದ್ದು. ಯಾಕಂದರೆ ಈ ಥರ ಏನಾದರೂ ಮಾಡಿದಾಗ ಯಾರಾದರೂ ಒಂದಿಬ್ಬರು ಮೂವರಿಗಾದರೂ ಊಟ ಹಾಕಿದ್ರೇ ಸಮಾಧಾನ ಮನಸ್ಸಿಗೆ. ಇನ್ನು ಅಡುಗೆ ಏನೇನು ಮಾಡಿದ್ದೆ ಅಂತ ತೋರಿಸ್ತಾ ಇದ್ದೀನಿ ಇವಾಗ. ಎಲೆ ತುದಿಗೆ ಹಾಲು ಪಾಯಸ, ಕೋಸಂಬರಿ, ಬಾಳೆಕಾಯಿ ಹಾಗೆ ಹೆಸ್ರು ಕಾಳು ಹಾಕಿ ಕೂಟ್ ಥರ ಮಾಡಿದ್ದೆ. ಆಮೇಲೆ ಪುಳಿಯೋಗರೆ, ಬೋಂಡ ಹಾಗೆ ಕಾಳುಳಿ ಮಾಡಿದ್ದೆ. ಕಡಲೆಕಾಳು, ಬಟಾಣಿ ಹಾಗೆ ಅವರೆಕಾಳೆಲ್ಲ ಹಾಕಿ ತರಕಾರಿ ಹಾಕಿ ಹುಳಿ ಸಾಂಬಾರು, ಜೊತೆಗೆ ಮುದ್ದೆ, ಅನ್ನ ಸಾರು, ಮಜ್ಜಿಗೆ ಇಷ್ಟಿತ್ತು ಊಟಕ್ಕೆ. ಇನ್ನು ಇದು ನೆಕ್ಸ್ಟ್ ಡೇ ನಾನ್ ವೆಜ್ ಮಾಡಿದ್ವಿ. ಭಾನುವಾರ ಆಗಿತ್ತು. ನಮ್ಮ ಮಾವನವ್ರಿಗೂ ಕೂಡ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಮಾಡಿದ ತಕ್ಷಣವೇ ತೊಗೊಂಡೋಗಿ ಮೇಲ್ಗಡೆ ಕಾಗೆಗೆ ಇಟ್ಬಿಟ್ಟು ಬಂದ್ವಿ ಸ್ವಲ್ಪ ಬಿರಿಯಾನಿ ಹಾಗೆ ಫ್ರೈಯನ್ನು. ಪ್ರತಿ ಸಲ ನಾವೇನಾದರೂ ಈ ರೀತಿ ಸ್ಪೆಷಲ್ ಮಾಡಿದಾಗ ಯಾವ ನೆನಪು ಬಂದಾಗೆಲ್ಲ ತೊಗೊಂಡೋಗಿ ಇಡ್ತಾ ಇರ್ತೀವಿ ಮೇಲೆ ಕಾಗೆಗೆ. ಇವತ್ತು ಹೇಗಿದ್ರು ಮಾಡಿದ್ವಲ್ಲ ಅಂತ ನನ್ನ ಹಸ್ಬೆಂಡ್ ತೊಗೊಂಡೋಗಿ ಮೇಲ್ಗಡೆ ಟೆರೆಸ್ ಮೇಲೆ ಇಟ್ಬಿಟ್ಟು ಬಂದರು.
ಇನ್ನು ತುಂಬ ದಿನದಿಂದ ನಮ್ಮ ಮನೆ ವಾಟರ್ ಟ್ಯಾಂಕು ಹಾಗೆ ಸಿಂಟೆಕ್ಸ್ ಮೇಲಿದೆ ಅಲ್ಲ ಟ್ಯಾಂಕು, ಅದನ್ನು ಕ್ಲೀನ್ ಮಾಡಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಇವತ್ತು ಅವ್ರನ್ನ ಕರೆಸಿ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಮೇಲ್ಗಡೆ ಒಂದು ಟ್ಯಾಂಕು ಹಾಗೆ ಕೆಳಗಡೆ ವಾಟರ್ ಟ್ಯಾಂಕ್ನ ಕ್ಲೀನ್ ಮಾಡೋದಕ್ಕೆ 1300 500 ಏನೋ ತೊಗೊತಾರೆ. ಬಟ್ ನಿಜಕ್ಕೂ ವರ್ತ್ ಅಂತ ಅನಿಸುತ್ತೆ. ನಾವೇ ಮಾಡೋದಾದರೆ ತುಂಬಾ ಟೈಮ್ ಹಿಡಿಸುತ್ತೆ. ಆ ಒಳಗಡೆ ಇರೋದೆಲ್ಲ ನೀರನ್ನ ತೆಗೆಯೋದಕ್ಕೇ ಸಾಕಷ್ಟು ಟೈಮ್ ಬೇಕು. ತುಂಬ ಸುಲಭವಾಗಿ ತುಂಬ ಬೇಗನೆ ಮಾಡಿಕೊಟ್ರು. ಕೊಟ್ಟಿರೋವಂಥ ಪ್ರೈಸ್ಗೆ ನಿಜಕ್ಕೂ ವರ್ತ್ ಅಂತ ಅನ್ನಿಸ್ತು. ತುಂಬ ನೀಟಾಗಿ ಕ್ಲೀನ್ ಮಾಡಿದರು. ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟೇ. ಒಂದು ರ್ಯಾಂಡಮ್ ವ್ಲಾಗ್ ಅಂತ ಹೇಳ್ಬೋದು. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.